ಕೋಟಿ ಸಂಕರ್ಷ ತೋಷಣಾತ್. ಈ ಕೋಟೇಶ್ವರ ಕೋಟಿ ಋಷಿಗಳನ್ನು ಚೆನ್ನಾಗಿ ಸಂತೃಪ್ತಿಪಡಿಸಿದ್ದಾನೆ. ಹಾಗಾಗಿ ಕೋಟೀಶ್ವರ ಸಂಯೋಭೂತ್ ಯಹ, ಆದ್ದರಿಂದಾಗಿ ಕೋಟಿ ಋಷಿಗಳನ್ನು ರುದ್ರದೇವರು ಸಂತೋಷಪಡಿಸಿದ್ರಿಂದಾಗಿ, ಅವರು ತಪಸ್ಸು ಮಾಡಿದ್ದಕ್ಕೆ ಸಂತೋಷ ಪಡ್ತಿದ್ದಾರೆ. ಆದ್ದರಿಂದಾಗಿ ಕೋಟೀಶ್ವರ ಎಂಬ ಹೆಸರು ಈ ರುದ್ರದೇವರಿಗೆ. ಸ ನೈಕರ್ಷಿ ಕಾಮಧು ಕಿಂ, ಹೀಗಿರಬೇಕಾದ್ರೆ ಏಕ ಋಷಿಯಾದ ನನಗೆ, ವಾದಿರಾಜರು ಹೇಳ್ತಾರೆ, ಏಕ ಋಷಿಯಾದ ನನಗೆ ಬೇಕಾದ ಅಭಿಷ್ಟವನ್ನು ಕೊಡುವುದಿಲ್ಲ, ಕೋಟಿ ಕೋಟಿ ಋಷಿಗಳಿಗೇನೆ ಅಭಿಷ್ಟವನ್ನು ದಯಪಾಲಿಸಿದವನು ನನಗೊಬ್ಬರಿಗೆ ಕೊಡುವುದಿಲ್ವಾ? ಖಂಡಿತವಾಗಿ ಕೊಡ್ತಾನೆ ಅಂತ ಒಂದರ್ಥ. ಮಹಾನುಭಾವರು ವಾದಿರಾಜಸ್ವಾಮಿಗಳವರು ದೊಡ್ಡ ಜ್ಞಾನಿಗಳು. ಅವರು ಇನ್ನೊಂದು ಅರ್ಥ ಹೇಳ್ತಾ ಇದ್ದಾರೆ. ನನಗನಿಸ್ತಾ ಇದೆ, ಈ ಯಾವ ಆ ಕೋಟಿ ತೀರ್ಥದ ಸಮೀಪದಲ್ಲೇನೆ ನಮ್ಮ ಮಹಾನುಭಾವರಾದ ಪರಂಪರೆಯಲ್ಲಿ ಬಂದಿರತಕ್ಕಂಥ ರಘುಭೂಷಣ ತೀರ್ಥರು ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಆ ಕೋಟೀಶ್ವರನ ಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲಂತಾಗಿದ್ರೆ ಇದೆಲ್ಲ ನೀರು ಎಲ್ಲ ಬಿದ್ದಿತ್ತು, ಎಲ್ಲ ಮರ ಹೇಗೆ ಎಲ್ಲ ಜೀರ್ಣವಾಗಿ ಬಿಟ್ಟಿತ್ತು. ನಾನು ಸಂಶಯ ಇತ್ತು, ಏನು ಮಾಡಬೇಕು, ಇನ್ನೊಂದು ಮಠವು ಇಲ್ಲಿ ಪಕ್ಕದಲ್ಲಿದೆ, ಯಾರದ್ದಂತೂ ವಿಚಾರ ಮಾಡ್ತಾ ಇದ್ದೇನೆ. ನನಗೆ ಏನಾಯಿತು ಅಂದರೆ, ಹೋದ ವರ್ಷ ನನಗೆ ಊಹೆಗೂ ನಿಲುಕದ ರೀತಿಯಲ್ಲಿ ನಮ್ಮ ರಾಮಚಂದ್ರ ವರ್ಣದವರಿಗೆ ಪ್ರೇರಣೆ ಆಯಿತು. ಪ್ರೇರಣೆ ಆಗಿ ವಿಶಿಷ್ಟವಾದ ರೀತಿಯಲ್ಲಿ ಅವರು ಮಾಡಿಸಿಕೊಂಡಿದ್ದಾರೆ. ಇವರ ತಪಸ್ಸಿದೆ ಎಂಬುದಕ್ಕೆ ನನ್ನ ಕನಸಿನಲ್ಲಿ ಊಹಿಸದೇ ಇದ್ದಂತಹ ಕೆಲಸ ಇಲ್ಲಿ ಆಗಿದೆ. ಅವರೇ ಮಾಡಿಸಿಕೊಂಡಿದ್ದಾರೆ. ಮಹಾನುಭಾವರು ಜೀರ್ಣೋದ್ಧಾರ ಮಾಡಿಸಿಕೊಂಡು ವಿಶೇಷವಾಗಿ ಸೇವೆ ತಗೊಂಡಿದ್ದಾರೆ. ನಾನು ಇದು ಇನ್ನೊಂದರ್ಥ. ಸಖಿಂ ನೈಕರ್ಷಿ ಕಾಮಧುಕ್ ವಾದಿರಾಜರು ಹೇಳ್ತಾ ಇದ್ದಾರೆ. ವಾದಿರಾಜರ ಅತ್ಯಂತ ಪ್ರಿಯರಾದಂತಹ ಅನುಜರು ಗುತ್ತಿ ಮಲ್ಯಕ್ಕೆ ಅವರ ಅನುಗ್ರಹದಿಂದ ಟೀಕೆ ಬರೆದವರು ನಮ್ಮ ಮಠದ ಪರಂಪರೆಯಲ್ಲಿದ್ದಾರೆ. ಸರ್ವೋತ್ತಮ, ಹೆಚ್ಚು ಮಂದಿಗೆ ಇಲ್ಲಿ ಗೊತ್ತಿಲ್ಲ. ಸರ್ವೋತ್ತಮ ತೀರ್ಥರು ವಾದಿರಾಜರ ಸರ್ವೋತ್ತಮಾರ್ಯ ತಸ್ಯಾತಿ ಸೋದರ್ಯೋ ವಿದ್ವದಗ್ರಣೆ ಯತೀಂದ್ರೋ ವಿಷ್ಣು ತೀರ್ಥಾರೆ ಯಥಾ ಮಧ್ವಸ್ಯ ವೈಪುರ ಹೇಳ್ತಾ ಇದ್ದಾರೆ. ಆ ಗುರುವೃತ್ತ ರತ್ನದಲ್ಲಿ ಹೇಳ್ತಾ ಇದ್ದಾರೆ, ಅವರಿಗೆ ವಾದಿರಾಜರಿಗೆ ಉತ್ತಮವಾದಂತಹ ಸಹೋದರರಿದ್ದರು. ಹಿಂದೆ ಮಧ್ವಾಚಾರ್ಯ ಯಾವ ರೀತಿಯಾಗಿ ವಿಷ್ಣು ತೀರ್ಥರು ಅತ್ಯಂತ ಪ್ರಿಯರಾಗಿದ್ದರು, ಅಷ್ಟು ಅತ್ಯಂತ ಪ್ರಿಯರಾಗಿದ್ದರು ಆ ಯಾರು ವಿಷ್ಣು ತೀರ್ಥರು ಅಂತ ಹೇಳ್ತಾರೆ. ಆ ವಾದಿರಾಜರು ತಮ್ಮ ತಮ್ಮನ ಭಂಡಾರಿಕೆರೆ ಮಠಕ್ಕೆ ಕಳಿಸಿಕೊಟ್ರು. ಅಂದರೆ ಅದು ಒಂದು ಅಚ್ಯುತ ಪ್ರೇಕ್ಷ ಪರಂಪರೆಯಲ್ಲಿ ಸತ್ಯತೀರ್ಥರೆಲ್ಲ ಬಂದಿರತಕ್ಕಂತಹದ್ದು ಒಂದು ವರ್ಚಸ್ಸಿದೆ ಅಂತಾನೆ ಅಲ್ಲಿ ಕೊಟ್ಟು ಕಳಿಸಿದ್ದಾರೆ. ಅವರು ಹೇಳ್ತಾರೆ, ನನ್ನ ಅದು ಮಹಾನುಭಾವರ ಮಾತಿಗೆ ದೊಡ್ಡ ಅರ್ಥ, ನೈಕರ್ಷಿ ಕಾಮಧುಕ್ ಭವೇತ್. ಇವರು ಋಷಿತಲ್ಲಿ ರಘುಭೂಷಣ ತೀರ್ಥರು ನಮ್ಮ ತಮ್ಮನ ಪರಂಪರೆಯಲ್ಲಿ ಬಂದಿರತಕ್ಕಂಥ ಏಕರ್ಷಿ ಅಂದ್ರೆ ಯಾರು? ಈ ಯಾವ ರಘುಭೂಷಣ ತೀರ್ಥ. ಅವರಿಗೆ ಅಭೀಷ್ಟವನ್ನು ನೆರವೇರಿಸುವುದಿಲ್ವಾ? ನೆರವೇರಿಸೇ ತೀರ್ತಾರೆ ಅಂತ ಇದು ಒಂದು ಅರ್ಥವನ್ನು ಹೇಳಬಹುದಾಗಿದೆ. ಇವರ ಬಗ್ಗೆ ಒಂದು ಶ್ಲೋಕ ಈಗ ಅರ್ಪಣೆ ಮಾಡ್ತಾ ಇದ್ದಾನೆ. ಏನಂತ ಹೇಳಿದ್ರೆ, ಆಗ ತಾನೇ ಹೇಳಿದ ಹಾಗೆ ಕೋಟೀಶ್ವರ ಕಟಾಕ್ಷಾಢ್ಯಂ ಭಜೇಹಂ ರಘುಭೂಷಣಂ ಜುಷ್ಟಂ ಮಾನ್ಯೋತ್ತ ವಿದ್ಯೇಶಾತ್ ಜುಷ್ಟಂ ರಘ್ವೀಂದ್ರ ವರ್ಣಕೆ. ಏನರ್ಥ ಅಂತ ಹೇಳಿದ್ರೆ, ಕೋಟೀಶ್ವರನ ಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ, ಇದ್ರೆ ಇದ್ದಾರೆ. ಆ ಕೋಟೀಶ್ವರನಾದ ರುದ್ರದೇವರ ಕಟಾಕ್ಷಕ್ಕೆ ಪಾತ್ರರಾಗಿದ್ದಾರೆ. ದೊಡ್ಡ ಸಂಪತ್ತದು, ಅದರಿಂದಾಗಿ ಬಲಿಷ್ಠರಾಗಿದ್ದಾರೆ, ತಪೋಧನಾಢ್ಯರಾಗಿದ್ದಾರೆ. ಕೋಟೀಶ್ವರ ತಪೋ ಅಭಿಮಾನಿ, ಅವರ ಕಟಾಕ್ಷಕ್ಕೆ ಪಾತ್ರರಾಗಿ ತಪೋಧನದಿಂದ ಸಂಪನ್ನರಾಗಿದ್ದಾರೆ. ರಘುಭೂಷಣ ಅಂತ ರಘುಭೂಷಣ ತೀರ್ಥ ನಾನು ಸೇವಿಸ್ತಾ ಇದ್ದೇನೆ. ಜುಷ್ಟಂ ಮಾನ್ಯೋತ್ಥ ವಿದ್ಯೇಶಾತ್, ಗುರುಗಳ ಕರಕಮಲದಿಂದ ವಿದ್ಯಾಮಾನ್ಯ ಕರಕಮಲದಿಂದ ಸಂಜಾತರಾಗಿರ್ತಕ್ಕಂತಹ ನಮ್ಮ ಕಾಲದಲ್ಲಿ ಈ ರೀತಿಯಾಗಿ ಒಂದು ಕೆಲಸ ಆಗಿದೆ ಅಂತ ಹೇಳ್ಬಿಟ್ರೆ ಖಂಡಿತವಾಗಿಯೂ ಕೂಡ ಅವರು ಪ್ರೀತರಾಗಿದ್ದಾರೆ. ಜುಷ್ಟ ಅಂದ್ರೆ ಜೂಷಿ ಪ್ರೀತಿ ಸೇವನೆ, ಪ್ರೀತರಾಗಿದ್ದಾರೆ ಅಂತ ಅರ್ಥ. ಎಲ್ಲಕ್ಕಿಂತ ಮಿಗಿಲಾಗಿ ಇನ್ನೊಂದು ವಿಷಯ ಹೇಳಬೇಕು, ಜುಷ್ಟಂ ರಘ್ವೀಂದ್ರ ವರ್ಣಕೆ. ಇದಕ್ಕೆ ಅನೇಕ ಆಯಾಮದ ಅರ್ಥ ಉಂಟು. ಒಂದರ್ಥ, ಚಾತುರ್ಮಾಸ್ಯಗಳು ನಮ್ಮ ದ್ವಂದ್ವ ಮಠದಾಯಕರಾಗಿರ್ತಕ್ಕಂತಹ ರಘುವೇಂದ್ರ ತೀರ್ಥರು ಇಲ್ಲಿ ಚಾತುರ್ಮಾಸ್ಯ ಕೂತ್ಕೊಂಡಾಗ್ಲೇನೆ ಅದೆಲ್ಲ ಅದು ಸ್ವಚ್ಛ ಮಾಡಿ ಅಲ್ಲಿ ಕರ ಸೇವೆ ಮಾಡಿದ್ದಾರೆ. ಅವರ ನೇತೃತ್ವದ ಎಲ್ಲ ಭಕ್ತರು, ರಘು ಇಂದ್ರ ಅಂದ್ರೆ ರಘುವನ್ನೇ ಸ್ವಾಮಿಯಾಗಿ ಪಡೆದಂಥ ಎಲ್ಲ ಭಕ್ತರು ಅವರ ಜೊತೆಗೆ ಸೇರಿಕೊಂಡು ಈ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮ ಅಭಿಪ್ರಾಯ, ರಘ್ವೀಂದ್ರ ಅಂದ್ರೆ ಮೊದಲನೇ ಹೆಸರು ರಘು, ಮೊದಲನೇ ಪದ. ರಘುವರೇಂದ್ರ, ರಘ್ವೀಂದ್ರ ಅಂದ್ರೆ ಆದ್ಯಂತದ ಪದ. ರಘುವರೇಂದ್ರ ತೀರ್ಥರಿಂದ ಅವರ ನಾಮ, ಅವರ ಅಂತ ವರ್ಣಕಂದ ಹೆಸರುಳ್ಳಂತಹ ನಮ್ಮ ರಘುವರೇಂದ್ರ ತೀರ್ಥರಲ್ಲಿ ತುಂಬ ಜುಷ್ಟ ಪ್ರೀತರಾಗಿದ್ದಾರೆ ಅಂದ ಅವ್ರ ಕೈಯಿಂದ ಸೇವೆ ಮಾಡಿಸಿಕೊಂಡಿದ್ದಾರೆ ಅಂತ ಒಂದರ್ಥ. ಇನ್ನೊಂದು ರಘ್ವೀಂದ್ರ ವರ್ಣಕ್ಕೆ. ರಘ್ವೀಂದ್ರ ವರ್ಣಕ ಅಂದ್ರೆ ಅಲ್ಲಿ ಒಟ್ಟೆ ರಘ್ವೀಂದ್ರ, ರಘು ಇಲ್ಲಿ ಇಂದ್ರ ಯಾರು? ರಾಮಚಂದ್ರ. ವರ್ಣ ಅಂದ್ರೆ ರಾಮಚಂದ್ರ ವರ್ಣರು, ರಾಮಚಂದ್ರ ವರ್ಣರಲ್ಲಿ ಪ್ರೀತರಾಗಿದ್ದಾರೆ ಅಂತ ಅರ್ಥ. ವರ್ಣಕ್ಕೆ ಅಯ್ಯೋ ಕಕಾರ ಯಾಕೆ ಬೇಕು? ರಘ್ವೀಂದ್ರ ವರ್ಣ ಸಾಕಪ್ಪ. ರಘ್ವೀಂದ್ರ ವರ್ಣಕ್ಕೆ ಯಾಕೆಂದ್ರೆ ಅನುಕಂಪಾಯ ಕಪ್ರತ್ಯಯ, ಅವ್ರ ಮೇಲೆ ಅನುಕಂಪದಿಂದ ಅವರ ಮೇಲೆ ಸೇವೆ ತಗೊಂಡಿದ್ದಾರೆ ಅಂತ ಅರ್ಥ. ಅವರಿಂದ ಅವರ ಹತ್ರ ಪ್ರೀತರಾಗಿದ್ದಾರೆ. ಇನ್ನೊಂದು ಅರ್ಥ ಉಂಟೇ ಉಂಟು, ಅವರು ರಘ್ವೀಂದ್ರ ರಘುವೇ ಇಂದ್ರ, ರಘುವನ್ನೇ ಸ್ವಾಮಿ ಅಂತ ಯಾರು ನಂಬಿದ್ದಾರೋ ಎಲ್ಲ ಕರಸೇವಕರು. ವರ್ಣಕಂದ್ರೆ ನಾಮಕ. ರಾಮಚಂದ್ರನನ್ನೇ ವಿಶೇಷವಾಗಿ ಸ್ವಾಮಿ ಅಂತ ನಂಬಿ ಏನಂದು ರಾಮಚಂದ್ರನನ್ನು ಪೂಜೆ ಮಾಡಿರ್ತಕ್ಕಂಥ ರಘುಭೂಷಣ ತೀರ್ಥರ ಈ ಯಾವ ವೃಂದಾವನ ಜೀರ್ಣೋದ್ಧಾರ ಯಾರ್ಯಾರು ಪಾತ್ರ ವಹಿಸಿದ್ದಾರೆ ಅಂತಹ ರಾಮಚಂದ್ರನನ್ನು ಸೇವೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತರು, ವರ್ಣಕ ಅಂತಹ ಹೆಸರುಗಳ ನಾಮಕರು, ರಾಮ ಭಕ್ತರು ಅಂತ ಅರ್ಥ. ಇಲ್ಲಿ ಸೇವಿದ ಅವರಲ್ಲಿಯೂ ಪ್ರೀತನಾಗಿದ್ದಾನೆ ನಮ್ಮ ಇವರು. ಇನ್ನೊಂದು ಅರ್ಥ ರಘ್ವೀಂದ್ರ ವರ್ಣಕ್ಕೆ, ರಘುಪತಿಯಾಗಿರ್ತಕ್ಕಂತಹ ರಾಮಚಂದ್ರನ ಬಣ್ಣಿಸುವಂತಹ ಮಂತ್ರಗಳು, ಅದನ್ನು ಜಪ ಮಾಡ್ತಾ ಇವರು ಸಂತುಷ್ಟರಾಗಿದ್ದಾರೆ, ಪ್ರೀತರಾಗಿದ್ದಾರೆ ಅಂತ ಅದೂ ಒಂದು ಅರ್ಥ. ಹೀಗೆ ಅನೇಕ ಆಯಾಮದಲ್ಲಿ ತೆರೆದುಕೊಳ್ಳುವಂತಹದ್ದು. ವಿಶೇಷವಾಗಿ ನಾವು ನಮ್ಮ ಸ್ವಾಮಿಗಳನ್ನು ವಿಶೇಷವಾಗಿ ಕಾರ್ಯಕ್ಕೋಸ್ಕರ ಅಭಿನಂದಿಸ್ತಾ ಇದ್ದು, ನಮ್ಮ ಮೇಲೆ ಅಭಿಮಾನದಿಂದ ಇವತ್ತು ಅವರೇ ಅದನ್ನು ಈ ಮೃತ್ತಿಕವನ್ನು ಸ್ಥಳಾಂತರ ಮಾಡಿದ್ದು. ಇದು ಮೂಲ ಬೃಂದಾವನ ಆದರೂ ಒಂದು ಸ್ಥಿತಿಗೋಸ್ಕರ ಅದು ಇದಾಗಬಾರ್ದು ಅಂತ ಹಾಗೆ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ನಮಗೆ ಅತ್ಯಂತ ಪ್ರಿಯರಾಗಿರ್ತಕ್ಕಂತಹ ವಿಶ್ವ ವಲ್ಲಭ ತೀರ್ಥರು ಅಲ್ಲೇ ಸೇವೆ ಮಾಡ್ತಕ್ಕಂಥ ಅವರು ಇಲ್ಲಿ ಬಂದಿದ್ದಾರೆ. ಅವ್ರ ಕಡೆಯಿಂದ ಬಂದು ಎಲ್ಲ ಕಾರ್ಯವನ್ನು ಮಾಡಿದ್ದಾರೆ. ಯಾಕೆ ನಮ್ಮ ಅಲ್ಲ ನಮ್ಮ ನಮ್ಮ ಅಣ್ಣನ ಮಠ, ನಮ್ಮ ಅಣ್ಣನ ಮಠ ಅದು. ಆಯಿಂದಾಗ ಅವರು ಪ್ರೀತಿಯಿಂದ ರಘುವಲ್ಲಭ ತೀರ್ಥರು, ವಿಶ್ವವಲ್ಲಭ ತೀರ್ಥರು ಕಳಿಸಿಕೊಟ್ಟಿದ್ದಾರೆ. ಸೋದೆಯಲ್ಲಿ ಸೇವೆ ಮಾಡ್ತಕ್ಕಂಥವರು, ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಕೆಲಸ ಆಗಿದೆ, ತುಂಬ ಸಂತೋಷ ಆಗಿದೆ. ಎಲ್ಲ ಸೇವೆ ಮಾಡಿರ್ತಕ್ಕಂಥ ನಮ್ಮ ರಾಮಚಂದ್ರ ವರ್ಣಕರಾಗಲಿ, ಎಲ್ಲ ಇಲ್ಲಿ ನಮ್ಮ ಇವರೆಲ್ಲ ಸತ್ಯಮೂರ್ತಿಗಳು ಇವರೆಲ್ಲ ಕೈ ಜೋಡಿಸಿ ಇದರಿಂದಾಗಿ ಒಂದು ಉತ್ತಮ ಸೇವೆ ಆಯಿತು.
ಸತ್ಯಮೂರ್ತಿ.
ಇಲ್ಲಿ ವಿಶೇಷವಾಗಿ ನಾವು ದೂರದಲ್ಲಿ ಇರ್ತೇವೆ, ಆಗಾಗ್ಗೆ ಇಲ್ಲಿ ತೀರ್ಥ ಹಸ್ತೋದಕ ವಿಶೇಷ ದಿನದಲ್ಲಿ ಆಗಿ ನಿಮಗೆಲ್ಲರಿಗೂ ವಿಶೇಷವಾಗಿ ಇಲ್ಲಿನ ಭಕ್ತ ಜನರಿಗೆಲ್ಲ ಅನುಗ್ರಹ ಮಾಡಲಿ. ಒಳ್ಳೆ ತಪಸ್ಸುಗಳು ಅಂತ ನಮಗೆ ಈ ಅನುಭವ ಆಯಿತು. ಯಾಕಂದರೆ ಇಷ್ಟು ದೊಡ್ಡ ಸೇವೆಯನ್ನು ಅವರು ಮಾಡಿಸ್ಕೊಂಡಿದ್ದಾರೆ, ದೊಡ್ಡ ತಪಸ್ಸು. ನಿಮ್ಮೆಲ್ಲ ಗ್ರಾಮಕ್ಕೆ ಇದೊಂದು ಗುರು ಬಲ ಚೆನ್ನಾಗಿ ಇರಲಿ, ಅವರ ಅನುಗ್ರಹಕ್ಕೆ ಮಾತ್ರ ಆಗಲಿ. ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವೆ ಮಾಡಿದ, ತನು ಮನ ಧನನ್ನು ಸೇವೆ ಮಾಡಿದ ಎಲ್ಲ ಭಕ್ತರಿಗೂ ಕೂಡ ನಾವು ವಿಶೇಷವಾಗಿ ಗುರುವಂತರ್ಗತರಾದ ಮಧ್ಯಾಂತರ್ಗತ ಶ್ರೀ ರಾಮಚಂದ್ರ ದೇವರ ವಿಶೇಷ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣ.